ಇವತ್ತು ಕೆಂಚನಾಲ ಗ್ರಾಮ ಅಂದ್ರೆ ಇಲ್ಲಿ ವರ್ಷದಲ್ಲಿ ಎರಡು ಜಾತ್ರೆ, ಅದೇ ರೀತಿ ಒಂದು ಬಹಳ ಗಣಪತಿ ಉತ್ಸವ ನಡೆಯುತ್ತೆ. ಈ ಒಂದು ಗಣಪತಿ ಉತ್ಸವ ಆಗಿರ್ಬೋದು, ನಮ್ಮ ಭಾಗದ ಈದ್ ಮಿಲಾದ್ ಹಬ್ಬ ಆಗಿರ್ಬೋದು, ನಮ್ಮಲ್ಲಿ ಮಾಡುವಂತ ಉರ್ಸ್ ಆಗಿರ್ಬೋದು, ಈ ಊರಿನಲ್ಲಿ ಎಲ್ಲ ಬಾಂಧವರು ಸೇರಿ ಈ ಒಂದು ಕಾರ್ಯಕ್ರಮಗಳನ್ನ ಬಹಳ ಅಚ್ಚುಕಟ್ಟಾಗಿ ಎಲ್ಲ ಬಾಂಧವರು ಸೇರಿ ಮಾಡುವಂತ ಒಂದು ಸಂದರ್ಭ. ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಮಾರಿಕಾಂಬಾ ದೇವಸ್ಥಾನದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ಸದಸ್ಯರುಗಳು, ಹಾಗೆ ನಮ್ಮ ಗಣಪತಿ ಯುವಕ ಸಂಘದ ಎಲ್ಲ ಅಧ್ಯಕ್ಷರು, ಸದಸ್ಯರುಗಳು ಇವತ್ತು ನಮ್ಮ ಎಲ್ಲ ಈ ಒಂದು ಭ್ರಾತೃತ್ವದ ಭಾವನೆಯನ್ನು ಮೂಡಿಸಿ, ನಾವೆಲ್ಲರೂ ಒಂದೇ, ನಾವೆಲ್ಲ ಭಾರತೀಯರು, ನಾವ್ಯಾವುದೇ ಒಂದು ಜನಾಂಗದವರಾಗಿದ್ರು ಸಹ ಒಟ್ಟಾಗಿ ಬದುಕಬೇಕು, ಈ ಊರಲ್ಲಿ ಒಳ್ಳೆಯ ವಾತಾವರಣವನ್ನ ನಿರ್ಮಾಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಇವತ್ತು ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೇವೆ.
ನೀನು ಹೋಗೋಣ.
ಕೊಡೋಣ, ಇಲ್ಲ ಕೊಡ್ತೀನಿ, ಕೊಡಿ ಕೊಡಿ ಹಂಗೆ ನೀವು ಅಲ್ಲಿ.
ನಮ್ದೊಂದು ಪೋಸ್ ಕೊಡು.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಅವರ ನೇತೃತ್ವದಲ್ಲಿ ಇವತ್ತು ರಿಪ್ಪನ್ಪೇಟೆಯ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಹೊಸನಗರ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅವರ ಸಿಬ್ಬಂದಿ ವರ್ಗ ಇವತ್ತು ಎಲ್ಲರೂ ಬಂದು ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಬಹಳ ರಕ್ಷಣೆಯನ್ನು ನೀಡಿ ಕಾರ್ಯಕ್ರಮ ಯಶಸ್ವಿಯಾಗಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರಿಗೆ ವಿಶೇಷವಾಗಿ ನಮ್ಮ ಜುಮ್ಮಾ ಮಸೀದಿಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಸದಸ್ಯರು ಮತ್ತು ಈದ್ ಮಿಲಾದ್ ಕಮಿಟಿಯ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಕಮಿಟಿಯ ಎಲ್ಲ ಬಾಂಧವರಿಂದ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ.
ಹಾಗೆ ಇವತ್ತು ಕೆಂಚನಾಲ ಗ್ರಾಮ ಅಂದ್ರೆ ಇಲ್ಲಿ ವರ್ಷದಲ್ಲಿ ಎರಡು ಜಾತ್ರೆ, ಅದೇ ರೀತಿ ಒಂದು ಬಹಳ ಗಣಪತಿ ಉತ್ಸವ ನಡೆಯುತ್ತೆ. ಈ ಒಂದು ಗಣಪತಿ ಉತ್ಸವ ಆಗಿರ್ಬೋದು, ನಮ್ಮ ಭಾಗದ ಈದ್ ಮಿಲಾದ್ ಹಬ್ಬ ಆಗಿರ್ಬೋದು, ನಮ್ಮಲ್ಲಿ ಮಾಡುವಂತ ಉರ್ಸ್ ಆಗಿರ್ಬೋದು, ಈ ಊರಿನಲ್ಲಿ ಎಲ್ಲಾ ಬಾಂಧವರು ಸೇರಿ ಈ ಒಂದು ಕಾರ್ಯಕ್ರಮಗಳನ್ನ ಬಹಳ ಅಚ್ಚುಕಟ್ಟಾಗಿ ಎಲ್ಲ ಬಾಂಧವರು ಸೇರಿ ಮಾಡುವಂತ ಒಂದು ಸಂದರ್ಭ. ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಮಾರಿಕಾಂಬ ದೇವಸ್ಥಾನದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ಸದಸ್ಯರುಗಳು, ಹಾಗೆ ನಮ್ಮ ಗಣಪತಿ ಯುವಕ ಸಂಘದ ಎಲ್ಲ ಅಧ್ಯಕ್ಷರು, ಸದಸ್ಯರುಗಳು ಇವತ್ತು ನಮ್ಮ ಎಲ್ಲ ಈ ಒಂದು ಭ್ರಾತೃತ್ವದ ಭಾವನೆಯನ್ನು ಮೂಡಿಸಿ, ನಾವೆಲ್ಲರೂ ಒಂದೇ, ನಾವೆಲ್ಲ ಭಾರತೀಯರು, ನಾವ್ಯಾವುದೇ ಒಂದು ಜನಾಂಗದವರಾಗಿದ್ರು ಸಹ ಒಟ್ಟಾಗಿ ಬದುಕಬೇಕು, ಈ ಊರಲ್ಲಿ ಒಳ್ಳೆಯ ವಾತಾವರಣವನ್ನ ನಿರ್ಮಾಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಇವತ್ತು ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಆದ್ರಿಂದ ವಿಶೇಷವಾಗಿ ನಮ್ಮ ಮಾರಿಕಾಂಬ ದೇವಸ್ಥಾನದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೂ, ಹಾಗೆ ಗಣಪತಿ ಯುವಕ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೂ ಇವತ್ತು ಸ್ವೀಟ್ ಅನ್ನ ಹಂಚಿ ಬಹಳ ಎಲ್ಲರನ್ನ ಬಾಯಿಯನ್ನ ಸ್ವೀಟ್ ಮಾಡಿ ಇವತ್ತೆಲ್ಲರ ಸಿಹಿಯನ್ನ ತಿನ್ಸಿದ್ದೀರಿ. ತಮ್ಮೆಲ್ಲರಿಗೂ ನಮ್ಮ ಕಮಿಟಿಯ ದೊಡ್ಡ ಮಸೀದಿಯ ಕಮಿಟಿಯ ಅಧ್ಯಕ್ಷರು, ಸದಸ್ಯರು ಮತ್ತು ಈದ್ ಮಿಲಾದ್ ಕಮಿಟಿಯ ಅಧ್ಯಕ್ಷರು ಮತ್ತು ಸದಸ್ಯರಿಂದ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇವೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಜಮಾತಿನ ಮತ್ತು ಈದ್ ಮಿಲಾದ್ ಕಮಿಟಿಯ ಅಧ್ಯಕ್ಷರ ಪರವಾಗಿ ನಮ್ಮ ಸಮಿತಿಯ, ದೇವಸ್ಥಾನ ಸಮಿತಿಯ ಅಧ್ಯಕ್ಷರಿಗೆ ಮಾಲಾರ್ಪಣೆಯನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ದಯವಿಟ್ಟು ನಮ್ಮ ದೇವಸ್ಥಾನದ ಅಧ್ಯಕ್ಷರು ಬಸವರಾಜಣ್ಣ ಅವರು ಈ ಒಂದು ವೇದಿಕೆ ಹತ್ರ ಬರಬೇಕು. ಅವರಿಲ್ಲ ಅಂತ ಹೇಳಿದ್ರೆ ಅವರ ಪರವಾಗಿ ಅವರ ಸಮಿತಿಯ ಸದಸ್ಯರುಗಳು ಇದ್ದಾರೆ. ನಂಜುಂಡಣ್ಣ ಇದ್ದಾರೆ, ತಮ್ಮಣ್ಣಣ್ಣ ಇದ್ದಾರೆ, ನಾಗರಾಜಣ್ಣ ಇದ್ದಾರೆ, ನಮ್ಮ ನಾಗಭೂಷಣ್ ಇದ್ದಾರೆ, ಹಿರಿಯರಾದ ರಾಚಪ್ ಗೌಡ್ರು ಇದ್ದಾರೆ. ಅವರೆಲ್ಲರೂ ಬಂದು, ಸಮಿತಿಯ ಎಲ್ಲರೂ ಬಂದು ಈ ಒಂದು ಮಾಲಾರ್ಪಣೆಯನ್ನ ಸ್ವೀಕರಿಸಬೇಕಂತ ಈ ಸಂದರ್ಭ ಕೇಳ್ಕೊಳ್ತೇನೆ. ಇದನ್ನ ಆದಿಲ್ ಅವರು ಮಾಲಾರ್ಪಣೆಯನ್ನ ಮಾಡ್ಬೇಕಂತ ಈ ಸಂದರ್ಭ ಕೇಳ್ಕೊಳ್ತೀನಿ. ಹಾಗೆ ಈ ಸಮಿತಿಯ ಎಲ್ಲ ಸದಸ್ಯರುಗಳು ಇದನ್ನ ಸ್ವೀಕಾರ ಮಾಡಬೇಕು ಅಂತ ಹೇಳಿ ಎಲ್ಲರ ಕೈಯಿಂದ ಕೊಡಿ. ಎಲ್ಲರೂ ಹಿರಿಯರಾಗಿರುವಂತ ರಾಚಪ್ ಗೌಡ್ರಿಗೆ ಮಾಲಾರ್ಪಣೆಯನ್ನ ನಮ್ಮ ಆದಿಲ್ ಅವರು, ಕಮಿಟಿಯ ಕಾರ್ಯದರ್ಶಿ ಆದಿಲ್ ಅವರು ಮಾಡ್ತಿದ್ದಾರೆ. ಅಭಿನಂದನೆಗಳು. ಹಾಗೆ ನಮ್ಮ ರಿಪ್ಪನ್ಪೇಟೆಯ ಸಬ್ ಇನ್ಸ್ಪೆಕ್ಟ್ರು ಬಹಳ ಬಹಳ ಸಹಕಾರವನ್ನು ಕೊಟ್ಟು ಈ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಸಮಯ ಆದರೂ ಸಹ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಅವರಿಗೆ ನಮ್ಮ ಕಮಿಟಿಯವರು ಮಾಲಾರ್ಪಣೆ ಮಾಡ್ಬೇಕಂತ ಹೇಳಿ ಈ ಸಂದರ್ಭ ಮಾಡ್ರಿ. ಹಾಗೆ ನಮ್ಮ ಗಣಪತಿ ಸ್ವೀಕಾರ ಮಾಡಬೇಕು. ಪವನ್ ಮತ್ತು ಅವರ ಏನು ಕಾರ್ಯದರ್ಶಿಗಳು, ಅಧ್ಯಕ್ಷರು, ಸದಸ್ಯರುಗಳು, ದಯವಿಟ್ಟು ಇದೊಂದು ಬಹಳ ವಿಶೇಷವಾದ ಸಭೆ. ಈ ಒಂದು ಸಂದರ್ಭದಲ್ಲಿ ಬಹಳ ಖುಷಿ ಆಗತ್ತೆ. ಕೆಂಚನಾಳದಲ್ಲಿ ಇಂತಹ ಒಂದು ಭ್ರಾತೃತ್ವ ಭಾವನೆಯ ಒಂದು ಸಮಾರಂಭಗಳು ಸಾಕ್ಷಿ ಆಗ್ತಿದ್ದಾವೆ. ಮುಂದಿನ ದಿನದಲ್ಲಿ ಮಾರಿಕಾಂಬ ದೇವಿಯ ಆಶೀರ್ವಾದದಿಂದ ಎಲ್ಲರೂ ನಾವೆಲ್ಲ ಒಂದಾಗಿ ಹಬ್ಬ ಆಚರಣೆಗಳನ್ನು ಮಾಡೋಣ. ಪವನರಿಗೆ ನಮ್ಮ ಕಮಿಟಿಯಿಂದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ನಮ್ಮ ಎಲ್ಲ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಸೇರ್ಕೊಂಡಿದ್ದಾರೆ. ಹಾಗೆ ನಮ್ಮ ನಂಜುಂಡಣ್ಣವರಿಗೆ ಕಮಿಟಿಯ ಮಾರಿಕಾಂಬಾ ದೇವಸ್ಥಾನ ಸಮಿತಿಯ ಸದಸ್ಯರು ಬಹಳ ಆತ್ಮೀಯರಾಗಿರುವಂತ ನಂಜುಂಡಣ್ಣವರಿಗೆ ಮಾಲಾರ್ಪಣೆಯನ್ನು ಮಾಡ್ತಿದ್ದಾರೆ. ಹಾಗೆ ನಮ್ಮ ಸಮಿತಿಯ ಮತ್ತೊಬ್ಬರು ಸದಸ್ಯರು, ನಮ್ಮ ಎಲ್ಲ ಕಾರ್ಯಕ್ರಮದಲ್ಲಿ ಯಶಸ್ಸನ್ನು ಕಂಡಿರುವಂತ ತಮ್ಮಣ್ಣಣ್ಣ ಅವರು, ನಾವು ತಮ್ಮಣ್ಣಣ್ಣ ಅಂತಾನೆ ಕರೆಯೋದು, ಆದ್ರಿಂದ ಅವರಿಗೂ ಮಾಲಾರ್ಪಣೆಯನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೆ ನಾಗರಾಜಣ್ಣ ಅವರಿದ್ದಾರೆ, ಅವರಿಗೂ ಸಹ ಮಾಲಾರ್ಪಣೆಯನ್ನು ಮಾಡಬೇಕು. ನಮ್ಮ ಅಂಬೇಡ್ಕರ್ ಸಂಘದ ಅಧ್ಯಕ್ಷರು ನಾಗಭೂಷಣ ಸ್ನೇಹಿತರಾಗಿರುವಂತ.